ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಲಾಗಿದೆ, ಸಾವಿರಾರು ಮಹಿಳೆಯರ ಅತ್ಯಾಚಾರ ಆಗಿದೆ, ಎಲ್ಲವನ್ನ ಹಣ, ದರ್ಪ, ಅಧಿಕಾರದಿಂದ ಮುಚ್ಚಿ ಹಾಕಲಾಗಿದೆ ಅನ್ನೋದು ಎಡಪಂಥೀಯರ ಆರೋಪ. ಇದರ ಹಿಂದೆ ದೊಡ್ಡ ಷಡ್ಯಂತ್ರವೇ ಇದೆ ಅನ್ನೋದು ಅವರ, ಹಿಂದೂಗಳ, ಧರ್ಮಸ್ಥಳ ಭಕ್ತರ ನೇರ ನೇರ ಆರೋಪ. ಇತ್ತೀಚೆಗೆ ದಿನೇಶ್ ಗುಂಡೂರಾವ್ ಎಡಪಂಥೀಯರ ಒತ್ತಡಕ್ಕೆ ಮಣಿಯಬೇಕಾಯಿತು ಅಂತ ಬಹಿರಂಗವಾಗಿಯೇ ಹೇಳಿಕೊಂಡಿದ್ರು. ಇದೀಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅನುಮಾನಕ್ಕೆ ಆಸ್ಪದವೇ ಇಲ್ಲದಂತೆ ಇದೊಂದು ಷಡ್ಯಂತ್ರ ಅಂತ ಹೇಳಿದ್ದಾರೆ. ಇದು ಖಾಲಿ ಟ್ರಂಕು, ಹೀಗಾಗಿ ಜಾಸ್ತಿ ಸದ್ದು ಮಾಡ್ತಾ ಇದೆ ಅಷ್ಟೇ, ಇದರ ಹಿಂದೆ ವೆಲ್ ಪ್ಲಾನ್ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ.
ಸರ್, ಈಗ ಸರ್ ಸದನದಲ್ಲೂ ಕೂಡ ತಾವು ಮಾತಾಡಿದ್ರಿ ಸರ್, my stand on Dharmasthala ಅಂತ ಹೇಳಿದ್ರಿ ತಾವು, ಬಿಲೀವ್ ಮಂಜುನಾಥ ಅನ್ನೋ ಹೇಳಿದ್ರಿ. ಅಂದ್ರೆ ಎಲ್ಲೊಂದ್ ಕಡೆ ಎಸ್ ಐ ಟಿ ತನಿಖೆನ ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್? ಯಾಕಂದ್ರೆ
ಇಲ್ಲ, ಸಿ ನೋಡಿ, ಕೋರ್ಟಲ್ಲಿ ಏನಾಯಿತು, ಕೋರ್ಟಲ್ಲ ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳಿ ಪ್ರಯತ್ನ ನಡೀತಾ ಇದೆ.
ಇಷ್ಟಕ್ಕೂ ಇದು ಷಡ್ಯಂತ್ರ ಅನ್ನೋದಕ್ಕೆ ಏನು ಕಾರಣ? ಅದನ್ನೆಲ್ಲ ಒಂದ್ಸಲ ರೀಕಾಲ್ ಮಾಡ್ಕೊಳ್ಳಿ. ಧರ್ಮಸ್ಥಳದಲ್ಲಿ ಏನೋ ನಡೀಬಾರದು ನಡೀತಾ ಇದೆ ಅಂತ ಎಡಪಂಥೀಯರು ಬೊಬ್ಬೆ ಹಾಕಿದ್ರಲ್ಲ, ಅದನ್ನು ಬಹುತೇಕ ಕನ್ನಡದ ಮೀಡಿಯಾಗಳು ನಿರ್ಲಕ್ಷ್ಯ ಮಾಡಿದ್ದು. ಆದರೆ ಇದ್ದಕ್ಕಿದ್ದಂತೆ ಎದ್ದ ಸಮೀರ್ ಅನ್ನೋ ವ್ಯಕ್ತಿ ತನ್ನ ದೂತ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ ವಿಡಿಯೋ ಕೋಟಿಗಟ್ಟಲೆ ವ್ಯೂಸ್ ಪಡ್ಕೊಳ್ತು. ಅದು ಕೆಲವೇ ಗಂಟೆಗಳಲ್ಲಿ. ಸೌಜನ್ಯ ಕೇಸ್ ಕ್ಲೋಸ್ ಆಗಿ ಯಾವುದೋ ಕಾಲ ಆಗಿತ್ತು. ಅಷ್ಟಲ್ಲದೆ ಈ ಸಮೀರ ಹೇಳಿದ್ದ ವಿಡಿಯೋದಲ್ಲಿ ಯಾವ ಹೊಸ ಇನ್ವೆಸ್ಟಿಗೇಷನ್ ಪಾಯಿಂಟ್ಸ್ಗಳು ಇರಲಿಲ್ಲ. ಅಷ್ಟೇ ಅಲ್ಲ, ಕೇಸನ್ನು ಸಮಗ್ರವಾಗಿ ಅರ್ಥ ಕೂಡ ಮಾಡ್ಕೊಂಡಿರಲಿಲ್ಲ. ಹೀಗಿರುವಾಗ ಕನ್ನಡದಲ್ಲಿ ಹಿಂದೆಂದೂ ಆಗದ ರೀತಿಯಲ್ಲಿ ಕೋಟಿಗಟ್ಟಲೆ ವೀಕ್ಷಣೆ ಪಡೆದಿತ್ತು. ನ್ಯಾಚುರಲ್ ಆಗಿರಲಿಲ್ಲ. ಚಿಲ್ಲರೆ ವಿಡಿಯೋ ಮಾಡ್ಕೊಂಡಿದ್ದವನನ್ನು ಇದ್ದಕ್ಕಿದ್ದಂತೆ ಕೆಲವು ಆಯ್ದ ವ್ಯಕ್ತಿಗಳು, ದೊಡ್ಡ ದೊಡ್ಡ ಗಣ್ಯರು ಹೊಗಳೋಕೆ ಶುರು ಮಾಡಿದ್ರು. ಆತನ ಜೊತೆ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಅಂಥವರು ಜೊತೆಯಾದರು. ಕೆಲವೇ ಕೆಲವು ದಿನಗಳಲ್ಲಿ ಒಂದು ಹೊಸ ನೆಟ್ವರ್ಕ್ ಸೃಷ್ಟಿಯಾಗಿತ್ತು. ಹೊಸ ಹೀರೋ ಉದ್ಭವ ಆಗಿದ್ದ. ಆಗಲೂ ಕೂಡ ರಾಜ್ಯದ ಮಾಧ್ಯಮಗಳು ನಿರ್ಲಕ್ಷ್ಯ ಮಾಡಿದ್ವು. ಆದರೆ ಆ ಸುದ್ದಿ ಇಂಟರ್ನ್ಯಾಷನಲ್ ಚಾನೆಲುಗಳಾದ ಬಿ ಬಿ ಸಿ ಹಾಗೂ ಅಲ್ ಜಜೀರಾ ಚಾನೆಲುಗಳಲ್ಲಿ ದೊಡ್ಡದಾಗಿ ಸುದ್ದಿ ಆಯಿತು.
ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನೇ ಸಣ್ಣ ಸುದ್ದಿಯಾಗಿ ಪ್ರಸಾರ ಮಾಡಿದ್ದ, ಪಾಕಿಸ್ತಾನದ ಕೈವಾಡ ಇಲ್ಲ ಅಂತ ಶರ ಬರೆದಿದ್ದ, ಕ್ಲೀನ್ ಚಿಟ್ ಕೊಟ್ಟಿದ್ದ, ಪಹಲ್ಗಾಮ್ ಉಗ್ರರನ್ನ ಬಂಡುಕೋರರು ಅಂತ ಕರೆದಿದ್ದ ಚಾನಲುಗಳು ಇದ್ದಕ್ಕಿದ್ದಂತೆ ಧರ್ಮಸ್ಥಳ ಕಾಂಟ್ರವರ್ಸಿಗೆ ಎಂಟ್ರಿ ಕೊಟ್ಟಾಗಲೇ ಇದೊಂದು ಅಂತಾರಾಷ್ಟ್ರೀಯ ಸಂಚು ಅನ್ನೋ ವಾಸನೆ ಬಡಿದಿತ್ತು. ಇನ್ನು ತಾವು ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಕ್ಷೇತ್ರದ ಭಕ್ತರ ವಿರುದ್ಧ ಇಲ್ಲ ಅಂತಾನೆ ನಾಜೂಕು ಮಾತುಗಳಿಂದ ಇಂಡೈರೆಕ್ಟ್ ಆಗಿ ಹೆಗ್ಗಡೆಯವರನ್ನ, ಕ್ಷೇತ್ರವನ್ನು ನಂಬುವ ಜನರ ಭಕ್ತಿಯನ್ನ ಪ್ರಶ್ನೆ ಮಾಡ್ತಾ ಹೋದ್ರು. ಜನ ದಡ್ರಲ್ಲ, ಸರಳವಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಆದರೂ ತಾಳ್ಮೆಯಿಂದ ಕಾದು ಈಗ ಬೀದಿಗೆ ಬಂದಿದ್ದಾರೆ. ಇನ್ನು ಇದರ ಹಿಂದೆ ಯಾರ ಷಡ್ಯಂತ್ರ ಇರಬಹುದು ಅಂತ ಕೆದಕಿದ್ರೆ ಮೂವರ ಹೆಸರು ಮೇಯ್ನಾಗಿ ಕೇಳಿಬರ್ತಾ ಇದೆ. ಅದರಲ್ಲಿ ಇಬ್ಬರು ಧರ್ಮಸ್ಥಳದ ಸುತ್ತಮುತ್ತನೇ ಇದ್ದವರು, ಒಬ್ಬರು ರಾಜ್ಯದಿಂದ ಸೆಲೆಕ್ಟ್ ಆಗಿ ಡೆಲ್ಲಿಗೆ ಹೋಗಿ ಮತ್ತೆ ರಾಜ್ಯಕ್ಕೆ ಬಂದಿದ್ದಾರೆ. ಇನ್ನೊಬ್ಬರು ಪಕ್ಕದ ರಾಜ್ಯದಿಂದ ಬಂದು ಇಲ್ಲಿ ದೊಡ್ಡ ಲೀಡರ್ ಆಗಿದ್ದಾರೆ. ಮಗದೊಬ್ಬರು ಕರ್ನಾಟಕದಲ್ಲಿ ಕೆಲಸ ಮಾಡಿ ಹೆಸರು ಪಡ್ಕೊಂಡು ಹೋಗಿ ಪಕ್ಕದ ರಾಜ್ಯದಲ್ಲಿ ಉನ್ನತ ಸ್ಥಾನಮಾನ ಪಡ್ಕೊಂಡಿದ್ದಾರೆ. ಅವರ ಹೆಸರು ಏನು ಅನ್ನೋದು ಕೂಡ ಶೀಘ್ರದಲ್ಲೇ ಈಚೆ ಬರುತ್ತೆ. ಹೀಗಾಗಿ ಈ ಮೂವರು ಸಿ ಎಂ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ತಂದು ಎಸ್ ಐ ಟಿ ರಚನೆ ಆಗೋದಕ್ಕೆ ಕಾರಣ ಆಗಿದ್ದಾರೆ. ಎಸ್ ಐ ಟಿ ಘೋಷಣೆಯಾದ ದಿನ ಬೆಳಗ್ಗೆಯಷ್ಟೇ ಕೇಳಿದ್ದಕ್ಕೆಲ್ಲ ಎಸ್ ಐ ಟಿ ಮಾಡೋಕ್ಕಾಗುತ್ತೇನ್ರಿ ಅಂತಿದ್ದ ಸಿದ್ದರಾಮಯ್ಯನವರೇ ಸಂಜೆಯ ಹೊತ್ತಿಗೆ ಎಸ್ ಐ ಟಿ ಟೀಮನ್ನೇ ಘೋಷಣೆ ಮಾಡಿಬಿಟ್ರು. ಎಸ್ ಐ ಟಿ ಟೀಮ್ನಲ್ಲಿ ಇಂತಿಂತಹವರೇ ಇರಬೇಕು ಅಂತ ಕೂಡ ದೊಡ್ಡ ಲಾಬಿನೇ ಆಗಿತ್ತು ಅಂತಾರೆ. ತಲೆ ಬುರುಡೆ ಆಚೆ ಬರುತ್ತೋ ಇಲ್ವೋ, ಇವರ ಹೆಸರಂತೂ ಒಂದಿನ ಈಚೆ ಬರುತ್ತೆ.